ಶ್ರೀ ಗುರುಭ್ಯೋ ನಮಃ. ಶ್ರೀ ತಿರುಪತಿ ಕ್ಷೇತ್ರ ಮಹಿಮಾ ಸುಳಾದಿ ಶ್ರೀ ವಿಜಯರಾಯರು ರಚಿಸಿದ ತಿರುಪತಿ ಕ್ಷೇತ್ರ ಮಹಿಮಾ ಸುಳಾದಿ ಮೂವತ್ತೊಂದು, ನಖ ಮಹಿಮಾ ಸುಳಾದಿ. ಇಂದಿರಾದೇವಿ ಗುಣಿಸಿ ಎಣಿಸುವೆನೆಂದು ಒಂದು ಸಾರಿ ನೋಡಲು ಬೆಡಗು ತೋರಿದ ನಖ, ಅಂದು ಒಂದೊಂದು ಪರಿ ಪರಿ ವರ್ಣಗಳ ತೋರಿ ಅಂದವಾಗಿ ಪೊಳೆದ ಮಾಯಾಲೀಲಾದ ನಖ. ಮಂದಮತಿಗಳು ನಮಿಸಲು ಮಂದಮತಿಗಳು ನಮಿಸಲವರ ಪಾಪ ವೃಂದಾವ ಕಳೆದು ಸುಜ್ಞಾನ ಕೊಡುವ ನಖ. ಕುಂದದ ನಾಮ ಸಿರಿ ವಿಜಯ ವಿಠಲ ನಿನ್ನ ಸುಂದರ ನಖಗಳಿಗೆ ನಮೋ ನಮೋ ಎಂಬೆ. ಬಲಿಯ ಮನೆಗೆ ಪೋಗಿ ನೆಲೆವ ದಾನವ ಬೇಡಿ ಜಲಜಾಂಡಕ್ಕೆ ಬೆಳೆದು ಬಲಿದ ಕರ್ಪರವನ್ನು ಅಪ್ಪಳಿಸಿ ಸೀಳಿದ ನಖ. ಕಿಲಿಕಿಲಿ ನಗುತ್ತಾ ಗೋವಳ ಸತಿಯರ ಮೊಗ್ಗೆ ಮೊಲೆಯ ಮೇಲೆ ತುಳಿಯುತ್ತ ನಲಿದು ಒತ್ತಿದ ನಖ. ಕೆಲಕಾಲ ಮುನಿಗಳು ಒಲಿಸಿ ಒಲಿಸಿ ನೋಡೆ ನೆಲನ ನೆಳಲಗಾಣದೆ ಪೋಗಿ ತೊಳಲಿ ತುತಿಪ ನಖ. ಸುಲಭ ಮಹಾವೀರ್ಯ ವಿಜಯ ವಿಠಲ ನಿನ್ನ ಪೊಳೆವ ನಖಗಳಿಗೆ ಗೆಲುವದಾವದೂ ಇಲ್ಲ. ಬಣ್ಣ ಬಣ್ಣವಾಗಿ ಬಲು ಸೋಜಿಗದ ನಖ, ಕಣ್ಣಿಂದ ನೋಡಲು ಥಳಥಳಿಸುವ ನಖ. ಚಿನ್ನತನದಲ್ಲಿ ಗೋಮಕ್ಕಳ ಒಡಗೂಡಿ ಚಿನ್ನಾಟಕ್ಕೆ ಗೋಲಿ ನೆಗೆದು ಚಿಮ್ಮಿದ ನಖ. ಪನ್ನಂಗ ಶಯನ ವ್ಯಕ್ತ ವಿಜಯ ವಿಠಲ ಚನ್ನಿಗನ ಪಾದ ಪಾವನ್ನವಾದ ನಖ. ಸಕಲ ಬೊಮ್ಮಾಂಡಗಳ ವ್ಯಾಪಿಸಿಕೊಂಡ ನಖ, ಅಕಳಂಕ ಚರಿತವಾದ ಆದಿ ಅನಾದಿನಖ. ಭಕುತಿ ಭಕುತಿ ಯುಕುತಿ ಶಕುತಿ ಕೊಡುವ ನಖ, ಮುಕುತಿ ಬೇಡಿದರೆ ಚಚ್ಚಾರದಲ್ಲಿ ನೀವನಖ. ಕಕುಭಾ ಹತ್ತಕ್ಕೆ ಮೀರಿ ಬೆಳಗು ತೋರುವನಖ. ಸಕಲೇಶ ಚತುರ್ಭುಜ ವಿಜಯ ವಿಠಲರೇಯನ ವಿಕಸಿತ ಕೆಂದಳಕೆ ಸದೃಶ್ಯವಾದ ನಖ. ಮಂದಾಕಿನಿಯ ಒಡೆದು ಮಹಾವೇಗದಿಂದಲೀ ಇಂದು ಮೌಳಿಯ ಕಾಯ ಪಾವನ್ನ ಮಾಡಿದ ನಖ. ಹಿಂದೆ ಕುರುರಣದಲ್ಲಿ ಸುತ್ರಾಮನಂದನನ ಚಂದನ ಎಳೆವ ವಾಜಿಯ ನಡೆಸಿದ ನಖ. ಸಂದೋಹ ಭಕ್ತರು ನಮಿಸಿ ಸ್ತೋತ್ರವ ಮಾಡೆ ಚಂದದಿಂದಲೀ ಕೇಳಿ ಹಿಗ್ಗಿ ನಗುವನಖ. ಕುಂದನಾಮ ಸಿರಿ ವಿಜಯ ವಿಠಲ ನಿನ್ನ ಆನಂದದ ನಖದ ಲೀಲೆ ಏನೆಂದು ಬಣ್ಣಿಸುವೆ.
ಗೋಕುಲ ಭೂಮಿಯ ಯಮುನಾ ನದಿಯ ತೀರ ಸೋಕಿ ರಜದಿ ಪಾವನ್ನ ಮಾಡಿದನಕ. ಆ ಕಮಲ ಜಾಂಡವನಂತಾನಂತ ಅನೇಕ ಬಗೆಯಿಂದ ಒಳಗೆ ತೋರುವ ನಖ. ಪಾಕಶಾಸನಾದಿ ಮುಕುಟಮ ಮುಕುಟಮಣಿಯ ಕಾಂತಿ ನೂಕಿ ಹಿಂದು ಮಾಡಿ ಧಿಕ್ಕರಿಸುವ ನಖ. ನೈಕಾದ ವಿಜಯ ವಿಠಲ ಗುಣಪೂರ್ಣ ರತ್ನಾಕರವಾಗಿ ರಂಜಿಸುವ ಭದ್ರನಖ. ಮುಕ್ತ ಮುಕ್ತ ಬೊಮ್ಮಾಂಡಗಳು ಸಿಕ್ಕದೆಂದು ಜಪಿಸುವ ನಖ. ಅರ್ಕ ಸೋಮ ಕೋಟಿ ಕಿರಣ ನಕ್ಕು ಹಾಸ್ಯ ಮಾಡುವ ನಖ. ರಕ್ಕಸರ ಸಮುದಾಯ ದಾಯದ ಸೊಕ್ಕು ಮುರಿದು ಸೊಕ್ಕು ಮುರಿದು ಸೊಕ್ಕು ಮುರಿವನಖ. ಅರ್ಕನಾಮ ವಿಜಯ ವಿಠಲ ಭಕ್ತರಿಗೆ ಒಲಿದನಖ. ಅರ್ಚಿಪರ ಹೃದಯದೊಳಗೆ ಮಿನಗುವನಖ. ಅರ್ಚಿತ ವಿಜಯ ವಿಠಲರೇಯನಾನಖ. ಅರ್ಚಿಪರ ಹೃದಯದೊಳಗೆ ಮಿನುಗುವಾನಖ. ಅರ್ಚಿತ ವಿಜಯ ವಿಠಲರೇಯನಾನಖ. ಶ್ರೀ ಗುರುಮಧ್ವೇಶ ಶ್ರೀ ಕೃಷ್ಣಾರ್ಪಣಮಸ್ತು.